ರಕ್ತದ ಕಣಕಣ ಕುದಿಯುತ್ತಿದೆ, ರಕ್ತದ ಕಣಕಣ ಕುದಿಯುತ್ತಿದೆ, ರಕ್ತದ ಕಣಕಣ ಕುದಿಯುತ್ತಿದೆ, ರಕ್ತದ ಕಣಕಣ ಕುದಿಯುತ್ತಿದೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎನ್ಆರ್ ಸಂತೋಷ್ ಅಣ್ಣವರಿಗೆ, ಅರಸೀಕೆರೆ ಹಿಂದೂ ಹುಲಿಗೆ.
ಹಿಂದೂಗಳ ಮೇಲೆ ಆಕ್ರಮಣ ಮಾಡಿದಂತಹ ನಗರಸಭೆಯ ಅಧ್ಯಕ್ಷ ಸಮೀವುಲ್ಲಾ, ಗೂಂಡಾ ಸಮೀವುಲ್ಲಾ ಅವನು. ಆತರ ಒಬ್ಬ ವ್ಯಕ್ತಿ ಒಂದು ಯಾವ ಸ್ಥಾನದಲ್ಲಿ ನಾನು ಇದೀನಿ ಅನ್ನೋದನ್ನು ತಿಳ್ಕೊಳ್ಳದಲ್ಲೇ ಗೂಂಡಾ ರೀತಿ ವರ್ತಿಸಿ ನಿನ್ನ ವಂಶನ ನಾಶ ಮಾಡ್ತೀನಿ ಅಂತ ಹೇಳ್ತಾನೆ. ಇವನಿಗೆ ಎಷ್ಟು ಧೈರ್ಯ ಇರಬೇಕು. ಇದೇ 20 ವರ್ಷದ ಹಿಂದೆ ಇವರಪ್ಪ ಎತ್ತಿನ ಗಾಡಿ ಓಡಿಸ್ಕೊಂಡು ಬಂದಿರೋರು. ಇವತ್ತು 100 ಕೋಟಿ ಒಡೆಯ ಅವನು. ಎಲ್ಲಿಂದ ಬಂತು 100 ಕೋಟಿ? ಎಲ್ಲಿಂದ ಬಂತು 100 ಕೋಟಿ ಹೇಳಿ? ತಾಕತ್ತಿದ್ರೆ ನಿನಗೆ ಆ 100 ಕೋಟಿ ಎಲ್ಲಿಂದ ಬಂತು ಅಂತ ಹೇಳಪ್ಪ ಸಮೀವುಲ್ಲಾ, ಹೇಳು. ಆಮೇಲೆ ಇನ್ನೊಬ್ಬರ ಮೇಲೆ ಆರೋಪ ಮಾಡುವಂತೆ. ಈ ರೀತಿ ಅರಸೀಕೆರೆನ 20 ವರ್ಷಗಳಿಂದ ಲೂಟಿ ಮಾಡ್ಕೊಂಡು ಅರಸೀಕೆರೆಯ ಹಿಂದೂಗಳಿಗೆ ಮಂಕು ಬೂದಿ ಎರಚಿ ಏನ್ ನಿನ್ನ ಸಾಮ್ರಾಜ್ಯವನ್ನ ಕಟ್ಟಿದ್ಯಾ, ಈ ಸಾಮ್ರಾಜ್ಯವನ್ನ ಇನ್ ಕೆಲವೇ ದಿನಗಳಲ್ಲಿ ಇದೇ ಹಿಂದೂಗಳು ನಿನ್ ಸಾಮ್ರಾಜ್ಯವನ್ನ ಕಿತ್ತಾಕ್ತಾರೆ. ಶಾಸಕರೇ, ನಿಮ್ಗೆ ಏನಾದ್ರೂ ಒಂದು ಕಿಂಚಿತ್ತು ಇದ್ರೆ, ಮಾನ ಮರ್ಯಾದೆ ಅನ್ನೋದು ಏನಾದ್ರು ಇದ್ರೆ ಈ ಕೂಡಲೇ ಆ ಸಮಯವನ್ನ ರಾಜೀನಾಮೆ ಕೊಡಿಸಿ ನೀನ್ ನಿಮ್ಮ ಪಕ್ಷದಲ್ಲಿ ನಿಂತು ಗೆದ್ದಿದ್ರಂತವ್ರನ್ನ ಯಾರಾದ್ರೂ ಒಬ್ಬರನ್ನ ಅಧ್ಯಕ್ಷನ್ ಮಾಡಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಆಗಂತ ಪರಿಣಾಮ ಫುಲ್ ನಿಮ್ಮೋಣೆ ಆಗುತ್ತೆ ಅಂತ ಈ ಮೂಲಕ ಶಾಸಕರಿಗೆ ಎಚ್ಚರಿಕೆ ಕೊಡ್ತೇನೆ. ಇನ್ ಮುಂದಿನ ವಿಚಾರವನ್ನ ನಮ್ಮ ನಾಯಕರಾದಂತಹ ಚಾಕು ಚೂರಿ ಎಲ್ಲ ತೋರ್ಸೋದ್ ಬಿಟ್ಬಿಡಪ್ಪ, ನಮ್ಮ ಹತ್ರ ಇದೆ ಚಾಕು ಚೂರಿ. ನಾವು ಹಿಂದೂ ಸಾಮ್ರಾಜ್ಯ ವಂಶ ಕಟ್ತವ್ರು, ಶಿವಾಜಿ ವಂಶಸ್ಥರು, ನಾವು ಎತ್ತಿದ್ರೆ ನೀವು ಉಳಿಯಲ್ಲ, ಇದೆಲ್ಲ ಬೇಡ. ಸಮಾಜದಲ್ಲಿ ಎಲ್ಲರೂ ಹೊಂದಾಣಿಕೆಯಿಂದ ಬಾಳ್ಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಅದರಂತೆ ನಾವೆಲ್ಲರೂ ಹೋಗೋಣ, ಇವನ್ನೆಲ್ಲ ನಿಲ್ಸೋಣ. ಗೂಂಡಾಗಿರಿನ ಇವತ್ತಿಗೆ ಅಂತ್ಯ ಆಡ್ಬೇಕು. ನಿನ್ನ ಗೂಂಡಾಗಿರಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಅರಸೀಕೆರೆ ನಗರದಲ್ಲಿ ಯಾವುದೇ ಅಹಿತಕರ ಘಟನೆ ಸಂಭವಿಸಿದ್ರೆ ಅದಕ್ಕೆ ಸಂಪೂರ್ಣ ಹೊಣೆಗಾರಿಕೆ ನೀನೇ ಬರಬೇಕಾಗತ್ತೆ, ಎಚ್ಚರಿಕೆ ಅಂತ ಹೇಳ್ತಾ ಇನ್ ಮುಂದಿನ ಮಾತನ್ನ ನಮ್ಮ NR Hullekere ಕುಮಾರಣ್ಣನವರು ಒಂದೆರಡು ಮಾತಾಡ್ತಾರೆ.
ನಮಸ್ಕಾರ. ಈ ತಾಲೂಕಿನ ಜನತೆಗೆ ನಾವು ಫಸ್ಟ್ ನಮಸ್ಕಾರ ಹೇಳ್ಬೇಕು. ಯಾಕಂದ್ರೆ ಇವತ್ತು ಸ್ವಯಂ ಪ್ರೇರಿತವಾಗಿ ನಾವು ಯಾವ ಅಂಗಡಿಗೂ ಹೇಳ್ದು ಅಷ್ಟೇ, ರಿಕ್ವೆಸ್ಟ್ ಮಾಡುದು ಗೊತ್ತಾಗುತ್ತೆ. ಇವತ್ತೆಲ್ಲ ಬಂದಿಗೆ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿದ್ರ ಎಲ್ಲ ಹೋಟೆಲ್ ಉದ್ಯಮಿಗಳಿಗೆ, ಎಲ್ಲ ಅಂಗಡಿಗಳಿಗೆ ನಾನು ನಿಮ್ಗೆ ತಲೆಬಾಗಿ ನಮಸ್ಕಾರ ಮಾಡ್ತೀವಿ. ಯಾಕಂದ್ರೆ ಅಣ್ಣನ ಪರವಾಗಿ ನೀವು ಇಷ್ಟೆಲ್ಲ ಇವತ್ತು ಒಬ್ಬ ಯಾವನ ಚೇಲ, ನಾವು ಈಗ ನಿನಗೆ ಅಧಿಕಾರ ಕೊಟ್ಟಿದ್ರಪ್ಪ ಶಾಸಕರೇ, ನೀನ್ ಮಾಡು, ನಿನಗೆ ನಾವು ಬಿಟ್ಟಿದೀವಿ, ನೀನೇನಾರು ಲೂಟಿ ಮಾಡು. ಆದ್ರೆ ನಾವು ಒಂದು ನೀನು ಭ್ರಷ್ಟಾಚಾರ ಮಾಡಿದ್ರೆ ಒಂದು ರೈತರು 20 ಗುಂಟೆ 10 ಗುಂಟೆ ಜಾಗ ಉಣಕ್ ಜಾಗ ಇಲ್ಲ ಅಂತ ಜಾಗಗಳೆಲ್ಲ ಲೂಟಿ ಮಾಡ್ತಾರೆ ನಿಮ್ಮ ಹಿಂಬಾಲಕರು. ನಾವಾದ್ರೂ ಸುಮ್ಮನೆ ಇದೀವಿ, ಲೋಕಾಯುಕ್ತಕ್ಕೆ ಹಾಕಿದ್ವಿ, ಒಂದು ಮನವಿ ಪತ್ರ ಕೊಡಕ್ಕೆ ನಮ್ಮ ನಾಯಕರು ಬಂದಾರೆ. ಯಾವನ ಐವಕ್ಯ ಚಾಕ್ ಹಾಕ್ತೀನಿ ಅಂತಾನೆ, ಚಾಕಲ್ಲ ನೀನ್ ಕೂದಲು ಕಿತ್ಕೊಳಕ್ಕಾಗಲ್ಲ. ಇವತ್ತು ಚಾಲೆಂಜು ತಾಲೂಕು ಚಾಕ್ ಹಾಕೋದು ಹೋಗ್ಲಿ, ನೀನು ಕೂದಲು ಕಿತ್ಕೊಳಕ್ಕಾಗಲ್ಲ. ಸಂತೋಷ ಹೇಳೋದು ಕೂದಲು ಕಿತ್ಕೊಳಕ್ಕಾಗಲ್ಲ ಅಂತ ಹೇಳ್ತೀವಿ. ಬಂಧುಗಳೇ, ನಾನು ಯಾಕೆ ಅದರ ಉದ್ದೇಶವಾಗಿ ಹೇಳ್ತಂದ್ರೆ, ನಾವು ನಿನ್ನೆ ಪುರಾಂಗದಲ್ಲಿ ಮೀಟಿಂಗ್ ಅಲ್ಲಿದ್ದೆ. ನಮ್ಮ ನಾಯಕರಿಗೆ ಯಾವನ ಹೈವೇಗೆ ಚಾಕ್ ಹಾಕ್ತಾನೆ ಅದಕ್ಕೆ 10 ನಿಮಿಷಕ್ಕೆ ಬಂದ್ವು. ನಮಗೂ ರಕ್ತ, ನಾವು ಹೋರಾಟಕ್ಕೆ ಬಂದಿದೀವಿ. ನಾವು ಇವತ್ತು ರೈತರು, ಇವತ್ತು ನಾವು ಹೋರಾಟಕ್ಕೆ ಬಂದಿದೀವಿ, ಎಲ್ಲದಕ್ಕೂ ಸಿದ್ಧ. ಇವು ಏನೋ MLA ಮಾಡಿದ್ರೆ, ಜನ ಆಶೀರ್ವಾದ ಮಾಡಿದ್ರೆ ನೀನ್ ಮಾಡಪ್ಪ ಅಧಿಕಾರ, ನಿನ್ಗೆ ಯಾರು ನಾವು ಇನ್ನೇ ಕೈ ಕಟ್ಟೆ ಇಲ್ಲ, ನೀನ್ ಏನಾರ ಏನ್ ಡ್ಯೂಟಿ ಮಾಡಿದ್ರು ನಿನ್ನ ಏನಾರ ಕೇಳ್ತೀವ? ಆದ್ರೂ ನೀನು ಹಿಂಬಾಲಕರಿಗೆ ಹೇಳ್ಬಿಟ್ಟು ನೀನು ಚಾಕು ಚೂರಿ ಅಂತ ಹೇಳ್ತೀಯಲ್ಲ, ನಾವು ಅವೆಲ್ಲ ಮಾತಾಡಕ್ ಹೋಗಲ್ಲ, ಆ ತರ ಕೆಳಮಟ್ಟಕ್ಕೆ ಹೋಗಲ್ಲ. ಆದ್ರೆ ಹೇಳಿರೋ ವ್ಯಕ್ತಿಗೆ ನಾವ್ ಹೇಳ್ತೀವಿ, ಚಾಕ್ ಹಾಕೋದು ಹೋಗ್ಲಿ, ನೀನ್ ಕೂದಲು ಕಿತ್ಕೊಳಕ್ಕಾಗಲ್ಲ ಅಂತ ಓಪನ್ ಆಗಿ ಹೇಳ್ತೀನಿ. ಬಂಧುಗಳೇ, ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ನಾಯಕರು ಎಲ್ಲ ನಾವು ಪ್ರತಿ ಒಂದಕ್ಕೆ ಇವತ್ತು ಸೋತಿರ್ಬೋದು ನಾವು ಜನ.
ನಮ್ಮ ಅರಸೀಕೆರೆಯಲ್ಲಿ ಅದಕ್ಕೂ ಕೂಡ ಅವಕಾಶ ಇಲ್ಲದೆ ಇರೋಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದನ್ನ ನೀವೆಲ್ಲ ನೋಡಿದಿರಿ.
ಕಡಿಮೆ ತಿಂದಿ ಅಂತ ಹೇಳಿದ್ರೆ ಈ ಶಮೀವುಲ್ಲಾ ಅನ್ನೋರು ಅವ್ರಿಗೆ ಬೇಕಾದ್ರನ್ನ ಒಂದು 12 ಜನ ಬಿಟ್ಟು 15-20 ಜನ ಬಿಟ್ಟು ಗೂಂಡಾಗಿರಿ ಮಾಡಕ್ಕೆ ಹೊರಟಿದ್ದಾರೆ. ದಯಮಾಡಿ ಶಮೀವುಲ್ಲಾ ಅವರೇ ಹೇಳ್ತೀವಿ, ಸಾಮರಸ್ಯವನ್ನ ಕಾಪಾಡಬೇಕು ಅನ್ನೋ ಒಂದೇ ಕಾರಣದಿಂದ ಹಿಂದೂಗಳು ತಮ್ಮ ಸಹನೆಯನ್ನ ಕೈಲಿ ಹಿಡ್ಕೊಂಡಿದ್ದಾರೆ. ದಯಮಾಡಿ ಹೇಳ್ತೀವಿ, ಹಿಂದೂಗಳು ಎತ್ತರೆ ತುಂಬಾ ಕಷ್ಟ ಆಗ್ತದೆ. ನೀವು ನಿಮ್ಮ ರಾಜಕಾರಣದ ಬೇಳೆಯನ್ನ ಬೇಯಿಸ್ಕೊಳಕ್ಕೆ ಮುಸ್ಲಿಮ್ಸ್ನ ಸಾಮಾನ್ಯ ಜನಗಳ ನೀವು ತುಂಬಾ ತೊಂದರೆಗೆ ಸಿಗಾಕಿಸ್ತೀರಾ ಅಂತ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಎಲ್ಲ ಮುಸ್ಲಿಂ ಸಮುದಾಯದವರು ಬೆಳಗ್ಗೆ ಎದ್ರೆ ಹಳ್ಳಿಗೆ ಹೋಗ್ಬೇಕು. ಎಲ್ಲ ವ್ಯಾಪಾರ ಬಹುತೇಕ 90% ವ್ಯಾಪಾರಸ್ಥರು. ಹಿಂದೂಗಳು ವ್ಯಾಪಾರ ಮಾಡ್ಲಿಲ್ಲ ಅಂದ್ರೆ ಅವ್ರು ಏನ್ರಿ ತಿಂತಾರೆ? ಏನ್ ತಿಂತಾರೆ? ಮಣ್ಣು ತಿನ್ಬೇಕಾಗುತ್ತೆ. ದಯಮಾಡಿ ಈ ಕೋಮು ಸೌಹಾರ್ದವನ್ನ ಕದ್ಕ ಅಂತ ಕೆಲಸವನ್ನ ನೀವು ಮಾಡಬೇಡಿ. ಇದಕ್ಕೆ ಮೂಲ ಕಾರಣ ನಮ್ಮ ಈ ಕ್ಷೇತ್ರದ ಶಾಸಕರು ಅಂತ ಹೇಳ್ತೀನಿ ನಾನು. ಶಾಸಕರೇ, ನೀವು ಯಾವುದೇ ಒಂದು ಸಮಾಜವನ್ನ ಇಟ್ಕೊಂಡು ಇವತ್ತು ನೀವು ಗೆಲ್ಲಕ್ಕಾಗೋದಿಲ್ಲ. ಎಲ್ಲ ಸಮಾಜವನ್ನ ನೀವು ಒಗ್ಗೂಡಿಸ್ಕೊಂಡು ಹೋದ್ರೆ ಮಾತ್ರ ಗೆಲ್ಲಕ್ ಸಾಧ್ಯ. 4 ಬಾರಿಯಿಂದ ನಿಮ್ಮನ್ನ ಬೆಂಬಲಿಸ್ಕೊಂಡ್ ಬಂದಿದ್ದಾರೆ. ಹಿಂದೂಗಳು ಇಲ್ಲದೆ ಇದ್ದಲ್ಲೇ ಗೆದ್ದಿದ್ರಿ ಅಂದ್ರೆ ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ದೇವರು ನಿಮಗೆ ಒಳ್ಳೆಯ ಬುದ್ಧಿಯನ್ನ ಕೊಡ್ಲಿ ಹಾಗಂತ ಹೇಳಿ ನಾನು ನಿಮ್ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ. ದಯಮಾಡಿ ಈ ತರ ಯಾವುದೋ ಒಂದು ಸಮಾಜವನ್ನ ಎತ್ಕಟ್ಟಂತ ಕೆಲಸ ಮಾಡಬೇಡಿ. ದಯಮಾಡಿ ಇವತ್ತೇ ನಿಲ್ಲಿಸ್ಬಿಡಿ. ಈಗ ಹೇಳ್ತಾ ನಾನು ಇನ್ನೊಂದು ಮಾತನ್ನ ಹೇಳ್ಬೇಕು. ಶಮೀವುಲ್ಲಾ ಅವರೇ, ನೀವೇನ್ ಮೊನ್ನೆ ಮಾಡಿದ್ರು ನಿಮ್ಮ ಪ್ರಶ್ನೆ ಮಾಡಂಗಿಲ್ವಾ? ದಯಮಾಡಿ ಶಾಂತಿಯುತವಾದ ಪ್ರತಿಭಟನೆ ಮಾಡಕ್ಕೆ ನೀವ್ ಯಾಕೆ ಅಡ್ಡಿಪಡಿಸ್ತೀರಿ? ನಿಮ್ಮ ಉಳುಕನ್ನ ಮುಚ್ಕೊಳ್ಳೋಕ್ಕೋಸ್ಕರ ಅಡ್ಡಿಪಡಿಸ್ತೀರಾ? ದಯಮಾಡಿ ಮುಂದೆ ತೀರಾ ವಿಕೋಪಕ್ಕೆ ಹೋಗುತ್ತೆ. ದಯಮಾಡಿ ಅದಕ್ಕೆ ಅವಕಾಶ ಕೊಡಬೇಡಿ. ಈಗ ಹೇಳಿದ್ರು ನಮ್ಮ ಸ್ನೇಹಿತರೊಬ್ರು, ನೀವು ಎಷ್ಟಾರ ಲೂಟ್ ಮಾಡ್ಕೊಳಪ್ಪ, ನಾವು ಅದಕ್ಕೆ ಕೇಳಕ್ ಬರೋದಿಲ್ಲ ನಿಮ್ಮನ್ನ. ಶಾಂತಿಯುತವಾದ ಪ್ರತಿಭಟನೆ ಮಾಡಕ್ಕೂ ಕೂಡ ನಿನ್ನ ಕಡೆಯವರ ಗುಂಡಾಗುಂಡನ್ನ ಬಿಟ್ಟು ಅದನ್ನ ತಡೆಯಕ್ಕೆ ಪ್ರಯತ್ನ ಪಡ್ತೀಯಲ್ಲ, ಈ ತರ ಒಂದು ರಾಜಕಾರಣ ಬಾರಿ ದಿನ ನಡೆಯಲ್ಲ ನಿಂದು ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ.
ಒಮ್ಮೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಕಾರಣ, ಅರಸೀಕೆರೆಯಲ್ಲಿ ನಡೀತಕ್ಕಂಥ ದುರಾಡಳಿತ, ಯಾಕೆಂದ್ರೆ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಆಲ್ರೆಡಿ ಇದೆ, ಇವ್ರಿಗೆ ಇತಿಮಿತಿ ಇಲ್ಲ, ಅಲ್ಲೂ ಕೂಡ ಲೂಟಿ ಮಾಡ್ತಾ ಇದಾರೆ. ಈ ಕ್ಷೇತ್ರದ ಶಾಸಕನು ಕೂಡ ಲೂಟಿ ಮಾಡ್ತಾವನೆ. ಅವರ ಬೆಂಬಲಿಗರಾಗಿ ಸಮೀವುಲ್ಲಾ ಎರಡನೇ ಮಗ ಅಷ್ಟೇ, ಅದು ಶಿವಲಿಂಗೇಗೌಡರ ಎರಡನೇ ಮಗ. ಆ ಶಿವಲಿಂಗೇಗೌಡರು ಜಲ್ಲಿ ಫ್ಯಾಕ್ಟ್ರಿ ಮಾಡ್ಕೊಂಡು ಅಲ್ಲಿ ಲೂಟಿ ಹೊಡೆದ್ರು. ಇವರು ನಗರಸಭೆ ಬಂದರೆ, ನಗರಸಭೆ ಇವ್ರ ಅಪ್ಪನ ಮನೆ ಆಸ್ತಿ ಮಾಡ್ಕೊಂಡಿದ್ರು. ಲೇಔಟ್ಗಳು, ರಿಯಲ್ ಎಸ್ಟೇಟ್ ಅಲ್ಲೆಲ್ಲ ಸರಿಯಾಗಿ ದುಡ್ಡು ಮಾಡ್ಕೊಂಡು ಸಾರ್ವಜನಿಕರಿಗೆ ವಂಚನೆ ಮಾಡಿರೋರು, ಸಾಕಷ್ಟು ನೂರಾರು ಕೋಟಿ ಆಸ್ತಿ ಮಾಡ್ಕೊಂಡಿರೋರು ಇವರು. ಅದು ಬಿಟ್ಟು ನ್ಯಾಯ ಕೇಳಕ್ ಹೋದವ್ರಿಗೆ, ಪ್ರತಿಭಟನೆ ಮಾಡಕ್ ಹೋದವ್ರ ಮೇಲೆ ಹಿಂಬಾಲಕರು ಬಿಟ್ಕೊಂಡು ಅವ್ರನ್ನ ಕುಡಿಸ್ಕೊಂಡು ಜಗಳ ಮಾಡೋದನ್ನ ಕಲ್ಸಿರ್ತಕ್ಕಂಥ ಸಂಸ್ಕೃತಿ ಸಮೀವುಲ್ಲಾ ಗ್ಯಾಂಗ್ ಇಂದು. ಇದ್ರ ಬಗ್ಗೆ ನಾವು ಈಗಾಗಲೇ ಎಚ್ಚೆತ್ಕೋಬೇಕು. ಸಮೀವುಲ್ಲಾ ಅವರು ಮೂಲತಃ ಯಾವ ಪಕ್ಷಕ್ಕೆ ಸೇರಿದವನು ಅಂತ ಗೊತ್ತಿಲ್ಲ. ಪಾರ್ಟಿ ಇನ್ನೇನ್ ಕೆಲವೇ ದಿನದಲ್ಲಿ ಅಧಿಕಾರ ಕಳ್ಕೊಳ್ತವನೆ. ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಕಾನೂನನ್ನು ಉಲ್ಲಂಘಿಸಿ ಅಧ್ಯಕ್ಷ ಆಗಿರೋದು ವಾಮ ಮಾರ್ಗದಲ್ಲಿ. ಇವ್ರು ಏನಾರ ನ್ಯಾಯವಾದ ಮಾರ್ಗದಲ್ಲಿದ್ರೆ ನಿನ್ನೆ ನ್ಯಾಯವಾಗಿ ಪ್ರತಿಭಟನೆ ಮಾಡೋರಿಗೆ ಅವಕಾಶ ಕೊಡಬೇಕಾಗಿತ್ತು. ಇವರು ಕೂಡ ಆಡಳಿತ ಪಕ್ಷದ ಅಧ್ಯಕ್ಷರಾಗಿ ಎದುರಾಳಿಗಳಿಗೆ ಉತ್ತರ ಕೊಡ್ತೀನಿ ಅಂತ ಶಾಮಿಯಾನ ಹಾಕೊಂಡು ಪ್ರತಿಭಟನೆ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ಸಮೀವುಲ್ಲಾ ಅವ್ರೆ ನಿಮ್ಗೆ? ನೀವೊಬ್ರು ಈ ತಾಲೂಕಿನ ನಗರಸಭೆಯ ವರಿಷ್ಠರಿದ್ದೀರಾ, ನಿಮ್ಗೆ ಯಾವ ರೀತಿ ಅಧಿಕಾರ ಮಾಡ್ಬೇಕನ್ನೋ ಕನಿಷ್ಠ ಜ್ಞಾನ ಇಲ್ಲ. ಸಾರ್ವಜನಿಕರ ಜೊತೆ ಅನುಚಿತವಾಗಿ ವರ್ತನೆ ಮಾಡ್ತೀರಾ. ಇದೆಲ್ಲ ಮುಂದಿನ ದಿನಗಳಲ್ಲಿ ನಡೆಯಲ್ಲ. ಒಮ್ಮೆ ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅರಸೀಕೆರೆಯಲ್ಲಿ ಏನ್ ನಡೆದಿತ್ತು, ಆ ಎಲ್ಲಾ ಘಟನೆ ಮತ್ತೊಮ್ಮೆ ಮರುಕಳಿಸುತ್ತಂದ್ರೆ ಅದು ಸಮೀವುಲ್ನಿಂದ. ಮುಸಲ್ಮಾನ್ ಸಮುದಾಯದಲ್ಲಿ ಎಲ್ಲ ಬಡವರಿದ್ದಾರೆ, ಹಿಂದೂಗಳಲ್ಲಿ ಹೆಂಗಿದ್ದಾರೆ ಅಲ್ಲೂ ಬಡವರಿದ್ದಾರೆ. ನಾವ್ಯಾರು ಮುಸಲ್ಮಾನರ ವಿರೋಧಿಗಳಲ್ಲ. ಮೊದಲು ತಿಳ್ಕೋಬೇಕಾಗಿರೋದು ಆ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ನೀವು ಅಯೋಗ್ಯ. ಈ ಅಯೋಗ್ಯ ಹುಟ್ಟಿರೋದ್ರಿಂದ ಆ ಧರ್ಮದವ್ರಿಗೆ ಅನ್ಯಾಯ ಆಗಿರೋದು. ಮುಸಲ್ಮಾನ್ ಬಡವರನ್ನ ಯಾರನ್ನ ಮೇಲೆತ್ತಿರೋ ಕೆಲಸ ಆಗಿದೆ? ಎಲ್ರು ಮುಸಲ್ಮಾನರು ಇವತ್ತು ದಿನನಿತ್ಯ ವ್ಯಾಪಾರ ಮಾಡ್ತಾರೆ. ಅವರು ನಾವು ಅಣ್ಣ ತಮ್ಮಂದಿರು ಇದ್ದಂಗಿದೀವಿ.
ಕಾರ್ಯಕ್ರಮನೇ ನಂದಿರ್ಲಿಲ್ಲ. ನನಗೆ ನಮ್ಮ ನಗರಸಭಾ ಮಾಜಿ ಅಧ್ಯಕ್ಷರು, ನಗರಸಭಾ ಸದಸ್ಯರುಗಳು, ಮಾಜಿ ಸದಸ್ಯರುಗಳು ಇವರೆಲ್ಲರೂ ಕುಂತಿದ್ದೇವೆ, ಒಂದ್ ಮನವಿ ಕೊಟ್ಟು ಹೋಗ್ಬೇಕು ಅಂತ ಕೂತ್ರೆ ಆಯುಕ್ತ ಬರ್ತಾ ಇಲ್ಲ ಇಸ್ಕೊಳ್ಳಿಕ್ಕೆ ಅಂತ ನನಗೆ ಫೋನ್ ಮಾಡಿದ್ರು. ನಾನು ತತ್ಕ್ಷಣ ಅಲ್ಲಿಗೆ ಹೋದೆ. ಹೋಗಿ ಮನವಿಯನ್ನ ಓದಿ ಹೇಳ್ತಾ ಇದ್ದೆ ಅಷ್ಟೇ. ಧಡಾರ ನಂಗೆ ಒಳಗಿಂದ ಒಂದ್ 45-50 ಜನ ಎಲ್ಲ ಕುಡ್ದಿದ್ರು, ಮತ್ತಿನಲ್ಲಿದ್ರು, ಎಲ್ಲ ಗೂಂಡಾಗಳು, ಮುಸ್ಲಿಂ ಗೂಂಡಾಗಳು ನೇರವಾಗಿ ನಮ್ಮನ್ನ ತಳ್ಳಿ ನಗರಸಭೆ ಆವರಣದಿಂದ ಆಚೆ ನೂಕಿದ್ರು. ಜೊತೆಗೆ ಪೊಲೀಸ್ ಅಧಿಕಾರಿಗಳ ಎದುರಿಗೆ ನಾನು ಬಹಳ ಸೆನ್ಸಿಟಿವ್ ಕೆಲವು ವಿಷಯದಲ್ಲಿ ನಾನು ಬಹಳ ಬಹಳ ಸೆನ್ಸಿಟಿವ್ ಕೆಲವು ವಿಷಯಗಳಲ್ಲಿ. ನನಗೆ ಯಾರ್ಯಾರು ನಿನ್ನೆ ಏನೇನಂದಿದ್ದೀರಾ, ಅವರಪ್ಪ ಅಮ್ಮಂದಿರು ಯೋಚನೆ ಮಾಡ್ಬೇಕು. ನೀವು ಜನ್ಮ ಕೊಟ್ಟಿದ್ ಎಂತವ್ರಿಗೆ ಅಂತ ಯೋಚನೆ ಮಾಡ್ಬೇಕು. ಎಂತ ಪದ ಅವ್ರು ಬಳಸಿದ್ದು, ಆ ಸಂಸ್ಕೃತಿ ನಮ್ಮಲ್ಲಿ ಇಲ್ಲ. ಕೆಟ್ಟ ಕೆಟ್ಟ ಶಬ್ದದಿಂದ ನನ್ನನ್ನ ಬೈದು ಮಾತಾಡಿದ್ದೀರಾ. ನಮ್ಮ ನಗರಸಭಾ ಮಾಜಿ ಅಧ್ಯಕ್ಷ, ಒಬ್ಬ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತ ವ್ಯಕ್ತಿಯನ್ನ ಇದೇ ಹಾಲಿ ಅಧ್ಯಕ್ಷ ಸಮೀವುಲ್ಲಾ ಹೇಳ್ತಾನೆ, ನಿನ್ನಂತವ್ರನ್ನ ನಗರಸಭೆ ಮೆಟ್ಟಚ್ತಿರ್ಲಿಲ್ಲ ನಾನು, ನೀವೆಲ್ಲ ಕೂಲಿ ಮಾಡಕ್ ಲಾಯಕ್ಕು ಅಂತ ಹೇಳ್ತಾನೆ. ಸ್ವಾಮಿ, ನಮ್ಮ ಪರಿಶಿಷ್ಟ ಜಾತಿಯ ಒಬ್ಬ ಸದಸ್ಯ, ಮಾಜಿ ಸದಸ್ಯ ಹರ್ಷವರ್ಧನ್ ಮೇಲೆ ನೆಗೆದು ಹಲ್ಲೆಯನ್ನು ಮಾಡ್ತೀರಾ ಯಾಕೆ? ಹಿಂದೂ ಸಮಾಜದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥ ಧೈರ್ಯನ, ಹಿಂದೂಗಳು ಒಗ್ಗಟ್ಟಾಗಲ್ಲ ಅನ್ನುವಂಥ ನಂಬಿಕೆನ ಇವತ್ತು ಹಿಂದೂ ಸಮಾಜ ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಹೊನ್ನಾವರದಲ್ಲಿ ಒಂದು ಗಬ್ಬಾಗಿದ್ದಂತಹ ಗರ್ಭಿಣಿ ತಾಯಿ ಗೋಮಾತೆ ತಲೆಯನ್ನ ಕಡಿದು ಗರ್ಭದಲ್ಲಿರ್ತಕ್ಕಂಥ ಕರುವನ್ನ ಆಚೆ ಎಳೆದು ಮಾಂಸ ತಗೊಂಡು ಹೋಗ್ತೀರಿ ಅಂತಂದ್ರೆ ನಾವು ನರ ಸತ್ತವರಲ್ಲ. ನರ ಸತ್ತಿದೆಯಾ ನಮ್ಗೆ? ಬಂಧುಗಳೇ, ನನಗೆ ಚಾಕು ಚುಚ್ಚಿ ಚುಚ್ಚಿ ಕೊಲೆ ಮಾಡಿಸ್ತಾನಂತೆ. ನಾನು ಸ್ವೀಕಾರ ಮಾಡಿದೆ. ನನ್ನ ಧರ್ಮಪತ್ನಿ ನನ್ನ ಮಗಳನ್ನ ಅಲ್ಲೇ ಕರೆಸ್ದೆ, ಬಾರಪ್ಪ ಚುಚ್ಚು, ನನ್ನ ಒಬ್ಬ ಇದ್ರೆ ಅಲ್ವಾ ನೀನು ಎಗರಾಡೋದು, ನನ್ನ ಇಡೀ ಕುಟುಂಬ ಇದೆ, ನನ್ನ ಇಡೀ ಕುಟುಂಬ ಈ ಸಮಾಜಕ್ಕೆ ಮೀಸಲು, ನನ್ನ ಪ್ರಾಣ ಅರಸೀಕೆರೆ ಜನತೆಗೆ ಮೀಸಲು, ಬಾ ಚುಚ್ಚು ಅಂತ ಕರೆದೆ. ಸಮೀವುಲ್ಲಾ ಹುಷಾರ್, ಈ NR ಸಂತೋಷ ನಿಜವಾಗ್ಲೂ ಹುಲಿ ಕೊಂದಲ್ಲ, ಆಟ ಸಾಮಾನಲ್ಲಿ ಹುಲಿ ಕೊಂದವನಲ್ಲ, ನಿಜವಾಗ್ಲೂ ಹುಲಿ ಕೊಂದಲ್ಲ. ಹೊಯ್ಸಳ ಹೊಯ್ಸಳ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ನಲ್ಲ ಪುಣ್ಯಾತ್ಮ ಹೊಯ್ಸಳ, ಅವನ ರಕ್ತ ಅರಸೀಕೆರೆ ಜನತೆ ಹಿಂದೂಗಳ ಮೈಲೇರಿತಿರೋದು ಹೊಯ್ಸಳರ ರಕ್ತ. ಯಾವ ಛತ್ರಪತಿ ಶಿವಾಜಿ ಮಹಾರಾಜನ ರಕ್ತ, ಮಹಾರಾಣಾ ಪ್ರತಾಪನ ರಕ್ತ, ರಾಷ್ಟ್ರಕೂಟ ದೊರೆ ಮೂರನೇ ಗೋವಿಂದನ ವಾರಸ್ದಾರು ನಾವು, ಅಮೋಘ ವರ್ಷ ನೃಪತುಂಗನ ವಾರಸ್ದಾರು ನಾವು. ನಿನಗೆ ಗೊತ್ತಿರ್ಲಿ, ಕರ್ನಾಟಕ ಬಲ ಅಂತಿದಂಗೆ ಅರಬ್ರು ಎದುರು ಓಡಿದ್ರಲ್ಲ, ಮೊದಲ ಅರಬಿ ಕರ್ನಾಟಕ ಯುದ್ಧ, ಆ ಇಮ್ಮಡಿ ಪುಲಕೇಶಿ ವಾರಸ್ದಾರು ನಾವು ಮಗನೇ, ಮರಿಬೇಡ ನಿಮ್ಮನ್ನ.
ಇದನ್ನ ಇಲ್ಲಿಗೆ ಬಿಡಲ್ಲ. ನಿನ್ನೆಯಿಂದ ಒಂದು ತುತ್ತು ಅನ್ನ ನನ್ ಗಂಟಲಲ್ಲಿ ಹಿಡಿದಿಲ್ಲ, ಒಂದು ತುತ್ತು ಅನ್ನ ನನ್ ಗಂಟಲಲ್ಲಿ ಹಿಡಿದಿಲ್ಲ. ಒಬ್ಬೊಬ್ಬನು ನಾನು ಬಿಡೋನಲ್ಲ. ಇವತ್ತು ಈ ಸಭೆ ಮುಖಾಂತರ ಹೇಳ್ತಾ ಇದ್ದೇನೆ, ಎಲ್ಲಿಗೆ ಬಂದಿದ್ದೀರಾ ನೀವು? ಅವರ ಸಮ್ಮುಖದಲ್ಲೇನೆ ನನ್ನ ತಾಯಿನ ನಿಂದನೆ ಮಾಡಿದ್ರು. ನಾನು ಅರಸೀಕೆರೆ ತಾಲೂಕಲ್ಲಿ 86,000 ಮಡ್ಲಕ್ಕಿ ಕೊಟ್ಟಿದ್ದೇನೆ. ಅಷ್ಟು ಜನ ನನ್ನ ತಾಯಿ ಅಂದ್ರೆ ನೀನಂದು ಒಂದೊಂದು ಮಾತಕ್ಕೂ ಉತ್ತರ ಕೊಡ್ಬೇಕಾಗತ್ತೆ. ನಾನು ಬಿಡೋನಲ್ಲ, ಬಿಡೋನಲ್ಲ ನಾನು. ಬಂಧುಗಳೇ, ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಬಹಳ ವಿನೀತನಾಗಿ ಕೈ ಮುಗಿದು ಕೇಳ್ಕೊಳ್ತೇನೆ. ಇಲ್ಲಿ ನಾನು ಲಿಂಗಾಯತ, ನಾನು ಒಕ್ಕಲಿಗ, ನಾನು ಬ್ರಾಹ್ಮಣ, ನಾನು ಕುರುಬ, ನಾನು ಬೆಸ್ತ, ನಾನು ಶೂದ್ರ, ನಾನು ದಲಿತ, ನಾನು ಬೋವಿ, ನಾನು ಬಂಜಾರ ಬೇಡ ಇನ್ನ, ಬೇಡ ಇನ್ನ.
ನಾವೆಲ್ಲ ಹಿಂದೂ,
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ಗುರುಗಳೇ, ನನಗೆ ಬೆಂಬಲವಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಬಂಧುಗಳಿಗೆ, ಕೇವಲ ನಿನ್ನೆ ರಾತ್ರಿ ನೀವು ನೀವೇ ತೀರ್ಮಾನ ಮಾಡ್ಕೊಂಡ್ರಿ, ವ್ಯಾಪಾರವನ್ನು ಕೊಟ್ಟು ಅಂಗಡಿಯನ್ನ ಬಾಗಿಲಾಕಿ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ರಿಗೂ ಈ NR ಸಂತೋಷನ ಉಸಿರಿಗೂ ನಾನು ಚಿರಋಣಿಯಾಗಿರ್ತೇನೆ. ನಿಮ್ಮಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೇನೆ. ನಾವು ಇನ್ನು ಮುಂದೆ ಅರಸೀಕೆರೆ ಯಾರೇ ಆಗ್ಲಿ, ಯಾರನ್ನೇ ಆಗ್ಲಿ ಜಾತಿಯಿಂದ ದೂರ ಮಾಡಬೇಡಿ. ನಾವೆಲ್ಲ ಹಿಂದೂಗಳು, ಒಟ್ಟಾಗೋಣ, ಒಂದಾಗೋಣ. ಒಂದೇ ತಾಯಿ ಮಕ್ಕಳು ನಾವು, ತಾಯಿ ಭಾರತ್ ಮಾತೆ ಮಕ್ಕಳು ನಾವು. ಒಂದ್ಸತಿ ಜೋರಾಗಿ ಎರಡೂ ಕೈಗಳೆತ್ತಿ ಭಾರತ್ ಮಾತೆಗೆ ಜೈಕಾರ ಕೂಗೋಣ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.